ಹೆಂಗೆ ತೆಗಂತ ತೆಗ್ದಾಗ್ತಾರೆ ಇದು ಟ್ರಯಲ್ ತೋರ್ಸಕ್ಕೆ ಬಾರಿ.
ಶುಗರ್ ಲೆವೆಲ್ ಜಾಸ್ತಿ ಆಗುತ್ತಲ್ಲ, ಕಾಲು ನೋವು, ಕೈ ನೋವು.
ಹ್ಞೂ ಹ್ಞೂ
ಆಗ ಇದು ಡ್ರೆಸ್ ಆರ್ಡರ್ ಮಾಡಿದ್ದೆ ನೋಡ್ರಿ, ಹಿಂಗೈತಿ, ಮಸ್ತ್ ಐತಿ. ಇದನ್ನು ಎಲ್ಲ ಹಿಂಗೆ ಮಾಡಿಸಿದ್ರೆ ಸಾಕು, ಮಸ್ತ್ ಐತಿ. ಬ್ಲ್ಯಾಕ್ ಲೆಗಿನ್ ಇದು ಹಿಂಗೈತಿ, ಕಲರ್ ಚಂದ ಐತ್ರಿ ಇದು. ವಾವ್, ಚಂದ ಐತಲ್ರಿ ಪ್ಯಾಟರ್ನ್.
ಪಿಟಾಪ ಏನಂದ್ರೆ ಪಿಟಾಪ
ಫಿಟ್ಟಿಂಗ್.
ಫಿಟ್ಟಿಂಗ್. ಈ ಸಲ ಜೂನ್ ತೊಗೊಂಡು ಮುಂದಿನ ಜೂನ್ ತನಕ ಆಗ್ಬೇಕು ನೋಡಿ.
ಹಾಂ, ಆರಾಮ್ ಇರ್ತಾವ.
ಅಡ್ವರ್ಟೈಸ್ಮೆಂಟಿಗೆ ಕರ್ಕೊಂಡು ಹೋಗ್ಬೇಕು. ಒಟ್ಟ ಇರಿಟೇಷನ್ ಮಾಡ್ಕೊಳಂಗಿಲ್ಲ. 550 ರೂಪಾಯಿ ಒಳಗೆ 5 ಸಿಗಬೇಕಂತಂದ್ರೆ ಅದು ಕಷ್ಟ. ಆಮೇಲೆ
ಬಿಸಿಲಿಗೆ ಕಣ್ಣು ಮಂಜು ಮಂಜು ಆಗತ್ತಿದ್ವು, ಪಟ ಪಟ ಇಳಿದ್ಬಿಟ್ಟೆ.
ಹಂಗ ಅನ್ಬಾಡ್ಲಿ, ಮತ್ತೆ ಚಾ ಕುಡಿದು ಬಿಡ್ತಾರ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಬರೀ ಇವತ್ತಿನ ಲಾಗೊಳಗೆ ಏನೆಲ್ಲ ಸ್ಪೆಷಲ್ ಐತಿ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ನಿಮಗೂ ಯೂಸ್ಫುಲ್ ಆಗಂತ ಕೆಲವೊಂದು ವಿಷಯ ಶೇರ್ ಮಾಡ್ಕೊಂಡೀನಿ ಡ್ರೆಸ್ಗಳ ಬಗ್ಗೆ. ಎಲ್ಲನೂ ಪೂರ್ತಿಯಾಗಿ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು, ಏನು ಇಷ್ಟ ಆಯಿತು ಎಲ್ಲನೂ ಕಮೆಂಟ್ ಮಾಡಿ ತಿಳಿಸ್ರಿ. ಬರೀ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸಂಡೇದ್ದು ಲಾಗ್ ಇದು. ಈಗ ನೋಡ್ರಿ ಟೈಮ್ ಆಗೈತಿ, 11 ಗಂಟೆ ಆಗೈತಿ. ನಾಷ್ಟ ಮಾಡಕ್ಕೆ ಬಂದಿದ್ರು, ನಾಷ್ಟ ಮಾಡಿ ಹೊಂಟ್ರಿ. ಇವತ್ತು ಸಂಡೇ ಆಗಿರೋದ್ರಿಂದ ಮನು ತಾನು ಇಲ್ಲಿ ಹೊರಗೆ ಆಡೋದೇ ಇಲ್ರಿ ಅವ್ರು. ಇಲ್ಲ ಟಿವಿ ನೋಡ್ಕೊ ಕೂತ್ಕೊಂತಾರ, ಅದಕ್ಕೆ ಅಂಗಡಿ ಕಡೆ ಕರ್ಕೊಂಡು ಹೊಂಟ್ರ. ಇವನು ತನೂ ಹೋಕಿನದ ದಿನ ಮನು ಅಷ್ಟ ಹೋಗಿರೋ ಯಾವಾಗಾರ ಒಂದ್ಸರಿ. ಇವತ್ತು ಮನು ತನೂ ಹೊಂಟಾನ, ಅವ್ನು ಬಿಟ್ಟು ಅವ ಇರೋದಿಲ್ಲ ಮನ್ಯಾಗ ಒಬ್ಬನ.
ನಾವು ನೀನು ರಾತ್ರಿ ಮಕ್ಕೊಂಡಾಗ ಈಗ ತಗೊಂಬಂದ್ವಿ ಅಲ್ಲ ತನು.
ಗಟ್ಟೆ ಕುಂದ್ರಲೇ ನೀ. ಏ ಗಟ್ಟೆ ಕುಂದ್ರ ಮನು, ಆಯ್ತಾನು ಹಿಡ್ಕೊ. ಎಷ್ಟೊತ್ತರ್ಗೆ ಇರ್ತಾರೆ ನೋಡು.
ಮಮ್ಮಿ, ಮನೆ ಕಡಿಮೆ ಆಗೈತೆ.
ಹಾಂ, ಕಡಿಮೆ ಆಯ್ತು. ಹಾಂ, ಅಡುಗೆ ಮಾಡಿಡ್ಬೇಕಾ? ಹಾಂ, ಹೋದ್ರಿ ಬಡ ಬಡ ಕೆಲಸ ಮಾಡ್ಕೋಬೇಕು, ಅಡುಗೆ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಬೇಕು. ನೋಡ್ರಲ್ಲಿ ಬಾಂಡೆ ಎಷ್ಟು ಐತಿ, ಬಾಂಡೆ ಅದಾವು. ಮನೆ ನೋಡ್ರಿ ಹೆಂಗೆ ಮಾಡ್ಯಾರ, ತನ ಮನು ಆಟ ಆಡಿ ಎಲ್ಲ ಹರಿದು ಬಿಡ್ತಾರೆ. ಈಗ ನಾಷ್ಟ ಆಯ್ತು ಎಲ್ರದು. ಇಷ್ಟನ್ನು ಬಾಂಡೆ ತಿಕ್ಕೊಂಬಂದು ತಿನಿಸು ಮನ್ಯಾಗ ಇಷ್ಟು ತಿನ್ಸಿರ್ತೈತಿ, ಅದು ನಮ್ಮ ತನಗೆ ಬೇರೆ ಬೇರೆದು ಕೊಡ್ಸು, ಹೊಸದು ಕೊಡ್ಸು, ಬೇರೆ ಕೊಡ್ಸು ಅಂತೈತಿ ಹುಡುಗ ಅದೊಂದು.
ಬರಿಬೇಕು.
ಹೇಳ್ತಾನು.
ಅನು, ಇದು ಎಷ್ಟು ಕಾಯಿನ್? 2 ರೂಪಾಯಿ.
2 ರೂಪಾಯಿ. ಹಾಂ,
ಹಾಂ, ಇದು ಮುಗೀತು. ಇದು ಎಷ್ಟು ಕಾಯಿನ್?
ಒಂದು ಹಿಂಗಿರುತ್ತೆ.
1 ರೂಪಾಯಿ.
ಹಾಂ, 1 ರೂಪಾಯಿ.
ಹಾಂ, 1. ಇದು ಎಷ್ಟು ಕಾಯಿನ್? 1.
ಒನ್ನ
ಇದು ಎಷ್ಟು ಕಾಯಿನ್?
5.
5. ಈ ಕಾಯಿನ್ ಎಷ್ಟು? 5. ಈ ಕಾಯಿನ್ 10. ಈ ನೋಟ್ 10.
ಹಾಂ ಹೌದಪ್ಪ, ಎಲ್ಲ ಎಲ್ಲ ಹೇಳ್ತೀನಿ. ಯಾಕೆ ಮತ್ತೆ ಸ್ಕೂಲಿಗೆ ಹೋಗಂಗಿಲ್ಲ ಅಂತನು? ಹಾಂ ಹಾಂ, ಎಲ್ಲ ಹೇಳ್ತಿ, ಸ್ಕೂಲಿಗೆ ಯಾಕೆ ಹೋಗಂಗಿಲ್ಲ?
ಹ್ಞೂ.
ಈ ಎಲ್ಲ ಹೇಳಕ್ಕೆ ಶಾನೆ.
ಸ್ನೇಹಿತರೆ, ಇಲ್ಲಿ ಕೂತಾರಲ್ರಿ ಅಣ್ಣ ಯಜಮಾನ್ರ ಫ್ರೆಂಡ್ ಅನ್ನೋಕ್ಕಿಂತ ಬ್ರದರ್ ಥರನ ಅಷ್ಟು ಕ್ಲೋಸ್ ಆಗಿರ್ತಾರ ಆ ಯಜಮಾನ್ರ ಜೊತೆಗೆ. ಆಮೇಲೆ ತನು ಮನು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಅವ್ರಿಗೆ ಎಷ್ಟು ಸರಿ ಅಂಗಡಿಗೆ ಹೋದಾಗ ಅವರು ಅಂಗಡಿಯಾಗ ಇದ್ದೇ ಇರ್ತಾರೆ. ಅಣ್ಣ ಏನಾದರೂ ಕೊಡಿಸ್ತಾನೆ ಇರೋದಿಲ್ಲ. ಅಲ್ಲೇ ಬೇಕ್ರಿ ಅದಾವು, ಚಾಕ್ಲೇಟು, ಐಸ್ ಕ್ರೀಮು, ಅವ್ರು ಏನು ಕೇಳ್ತಾರೆ ಸ್ವೀಟು, ಅದನ್ನ ಅವ್ರು ಕೇಳದೇ ಇದ್ರೂ ತಂದು ಕೊಡ್ತಾರೆ, ಇಲ್ಲ ಕರ್ಕೊಂಡು ಹೋಗಿ ಆದರೂ ತಂದು ಕೊಡ್ತಾರೆ. ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವ್ರ ಮಕ್ಕಳನ್ನ. ಅದ್ರಾಗ ತನು ಮನಂತೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಆಮೇಲೆ ಇವಾಗ ಸ್ವಂತ ಅಣ್ಣನಕ್ಕಿಂತ ಹೆಚ್ಚಿಗೆನ ರೀ ಅವರು ನನಗೆ. ಯಾಕಂದ್ರೆ ನಾವು ಇದಕ್ಕಾರ ಅಂಗಡಿಗೆ ಹೋದಾಗ ವಾಪಸ್ ಬಿಟ್ಟು ಬರುವಾಗ ಯಜಮಾನ್ರನ್ನ ಕಳಿಸ್ತಾರೆ, ಅವ್ರ ಅಂಗಡಿ ಒಳಗೆ ಇರ್ತಾರೆ. ಅಷ್ಟು ಭಾಳ ಅಂದ್ರೆ ಭಾಳ ಒಳ್ಳೆಯ ಫ್ರೆಂಡ್.
ಹಾಂ, ಏನು ಹೇಳ್ತಿದ್ದಿಲ್ಲ?
ಸಕ್ರೆ ತಿಂದ್ರ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತಲ್ಲ, ಹೋಗ್ಸ್ಲು ಕಾಲು ಕೈ ನೋವು ಹರಿದು ಅಂತ.
ಹ್ಞೂ ಹ್ಞೂ ನೋಡ್ರಿ ಎಲ್ಲಪ್ಪ, ನಾನು ಸಕ್ಕರೆ ಕಮ್ಮಿ ತಿನ್ರಿ ನೀವು, ಸಕ್ಕರೆ ಕಮ್ಮಿ ಕುಡೀರಿ.
ಶುಗರ್ ಲೆವೆಲ್ ಆಗ ಇಂಗ್ಲೀಷ್
ಹಿಂದ ಅವ್ರು ಅಣ್ಣ ಹೆಂಗೆ ಸೋ ಅಂತ ನಾವು ಹಿಂದವ.
ನೀನು ಬೆಲ್ಲ ತಗೊಂಡ್ಬ, ಬೆಲ್ಲ ಬೆಲ್ಲ ತಿಂದ್ರೆ ಏನೂ ಆಗಲ್ಲ.
ಹಾಂ, ಬೆಲ್ಲ ತಿನ್ರಿ ಎಲ್ಲರೂ, ಬೆಲ್ಲ ಚಾ ಕುಡ್ರಿ. ಹಂಗೆ ಅಡಿಬಾಡ್ಲಿ, ಮತ್ತೆ ಚಾ ಕುಡಿದು ಬಿಡ್ತಾರ. ಹೋರಿ. ಹಾಂ, ಶಾರ್ಪ್ ಅದಾರ್ರಿ. ನಾನು ನೋಡ್ರಿ, ನಾ ಆಡೋ ಅಂತಾನೆ ನೋಡ್ರಿ ಹೆಂಗೆ ಮಾತಾಡತಾನ.
ವಿಮಾನ ವಿಡಿಯೋದಾಗ ಇರ್ತಾನಲ್ಲ ಇವ.
ಹಾಂ, ಎದ್ರಾಗಿರ್ತಾನ, ಹಿಡೋದಾಗಿರ್ತಾನೆ ಅವನ ನೋಡಿವ.
ವಿಡಿಯೋದಾಗ ಇರ್ತಾನಲ್ಲ ವಿಮಾನ.
ಬಾ, ಯಾರು ಇರ್ತಾರ? ಹಾಂ, ಇವನು ಇರ್ತಾನೆ ಈಗ. ತಾನೆ ಯಾರವ್ರ ಮಾತಾಡ.
ದುಡ್ಡೇನು ಅದ.
ಮಾಮ ಗಿರಾಕಿ, ಮಾಮ ಫ್ರೆಂಡ ಏನೂ ಅಲ್ಲ.
ಏನು ಅಣ್ಣ, ಒಟ್ಟ ಮಾತಾಡೋದಿಲ್ಲ ಇಲ್ಲ.
ಮಾತಾಡಂತಾರೆ ಈಗ ಸಣ್ಣ ಹೋದ, 3 ವರ್ಷ ಹೋದ ಇನ್ನ.
ಅಲ್ಲ, 4 ವರ್ಷ ಬಂದವ.
ಹೋಗಲ್ಲ, 3 ವರ್ಷ ಹೋದಾರ.
ಜುಲೈ 4 ವರ್ಷ.
ಹೌದಾ ಅಪ್ಪ, ನಂಗೆ ಗೊತ್ತಿಲ್ಲ ಬಿಡು. ಬರ್ರಿ, ಈಗ ಬಂದ್ರೆ ಮಧ್ಯಾಹ್ನ 1:15 ಆತ್ರಿ, ಬಂದ್ ಮಾಡಿದ್ವಿ, ಮನೆಗೆ ಹೊಂಟಿ ನೋಡ್ರಿ ಈಗ.
ಜುಲೈ.
ಇಲ್ಲಿ ಬಂದ್ರೆ ಅಲ್ಲೇ ಸುಡ್ದ ಸೀಟ್ ಅದ, ಹಿಂದೆ ಕುಂದ್ರ ಬೇಡ, ಭಾಳ ಬಿಸಿ ಐತೆ, ಮುಂದೆ ಕುಂದ್ರ. ಎಲ್ಲಿ ಹೋಗನ್ರಿ ಈಗ? ಐಸ್ ಕ್ರೀಮ್, ಐಸ್ ಕ್ರೀಮ್ ಹಾಂ ತೊಗೊಂಡೋಗ ನಡಿ.
ನಂಗೆ ಕೊಡ್ರಿ.
ಹಾಂ ಸರಿ ಆಕಾಶ್, ಚಲೋ ಐಸ್ ಕ್ರೀಮ್ ಕೊಡು. ಹೆಂಗಿರ್ಬೇಕಂದ್ರೆ ಬಾಯಿಗಿಟ್ಟು ಕರ್ಗಿರ್ಬೇಕು. 10 ರೂಪಾಯ್ದು ಕೊಡು, ಆದ್ರೆ ನಮ್ಗೆ ಭಾಳ ರೊಕ್ಕದ ಬೇಡ. ಯಾವ? ಹಾಂ, ಇದು ಮೊನ್ನೆ ಇದನ್ನ ಹೋದೆ, ನಿಮ್ಮ ಮಮ್ಮಿ ಐತ್ರಿ ಅವತ್ತು. ಇರ್ಲ್ಯಾ? ಹಾಂ, ಫೋನ್ ಅನ್ನೋ ಫೋನ್ ಕೊಡು. ಏನಂತಾನ? ಸ್ಪೂನ್ ಕೊಡು. ಇವ್ರದ್ದು ಐಸ್ ಕ್ರೀಮ್ ಹೆಂಗೈತ್ರಿ, ಇಲ್ಲಿ ಭಾಳ ಡಿಸ್ಕೌಂಟ್ ಇರುತ್ತೆ ರೀ. ಈ ಹುಡುಗನ ಇಲ್ಲೇ ಬಂದು ಈ ಕಡೆ ಬಾಯ್ ಬಾಯ್ ಇಲ್ರಿ ಹುಡುಗ ಮಾತಾಡಂಗಿಲ್ಲ, ಒಟ್ಟ ಬಾಯ್ ಇಲ್ರಿ ಅವಂಗ, ಬರೀ ಕೈ ಸೊನ್ನೆ ಬಾಯ್ ಸೊನ್ನೆ.
ಹ್ಞೂ
ಅಯ್ಯ ಬಂದ್ರಲ್ರಿ ಅಂಗಡಿಗೆ ಹೋದವ್ರು, ಈಗ ಬಂದ್ರು ನೋಡಿ. 11ಕ್ಕೆ ಹೋಗಿ 1ಕ್ಕೆ ಬಂದ್ರು. ಹಾಂ, ಕಣ್ಣು ಮುಚ್ಚಿನೇನು? ಐಸ್ ಕ್ರೀಮ್, ಎಲ್ರಿಗೂ ಐಸ್ ಕ್ರೀಮ್.
ಮಮ್ಮಿ, ನಂಗೆಲ್ಲ ಮನು ಎಲ್ಲ.
ಓಪ. ನಿನ್ಗೆ ಎರಡು, ಮನೆಗೆ ಎರಡು,
ಮಮ್ಮಿ.
ನಾಲ್ಕು ಮನೆಗೆ ಒಂದ ಅಂತ ತಂದ್ರೆ ಅವನಿಗೆರಡು ಅವನಿಗೆರಡು ಅಂತ ನಿಮ್ಮ ಸಣ್ಣ ಮಗ ಹೇಳ್ತಾನ.
ಹ್ಞೂ ಹಂಗೆಲ್ಲ ನಂಗೆ ಇದೀನಿ ಇದನ್ನು
ಮಮ್ಮಿ ಬಾ.
ಹಾಂ, ಬಂದೆ. ಹಾಂ, ನಡಿ. ಏನು ಕಂದ?
ಎಲ್ಲರೂ ಹೆಸರು ಬರ್ತಾನೆ ಬರ್ರಿ, ಯಾರು
ಎಲ್ರಿಗೂ ಒಂದು ಐಸ್ ಕ್ರೀಮ್ ಕೊಡ್ತೀ?
ಇದು ಪಪ್ಪಾಗ,
ಅಳಬೇಡ್ರಿ.
ಹಾಂ, ಪಪ್ಪಾಗ, ಮಮ್ಮಿಗೆ.
ಇದು ಮಮ್ಮಿಗೆ, ಇದು ತನಗ, ಇದು ನಂಗೆ.
ಹ್ಞೂ ಹ್ಞೂ ನಾಲ್ಕು ಮಂದಿಗೆ ಒಂದೊಂದು ಐಸ್ ಕ್ರೀಮ್ ರೀ.
ಬಿಸಿಲು ಐತಿ ಈಗ ನೋಡ, ಜಾಗ ಮಾಡಿಲ್ಲ, ಉಶ್ ಉಶ್ ಮಾಡೋಣ, ಬಡ ಬಡ ತಿನ್ರಿ.
ಹಾಂ, ಬಿಸಿಲು ನೋಡಿ ಯಾವ ಪರಿ ಸ್ಟ್ರಾಂಗ್ ಐತಿ. ಈ ಬಿಸಿಲು ನೋಡ್ದೆ ನಾ ಮ್ಯಾಟ್ ಹೋಗೋದಾಕಿದೆ ಅದನ್ನು ಮೊದ್ಲು.
ಮಳೆ ಬರ್ತಾ ಅರಿಬೇಕಾದಕ್ಕಿಲ್ಲ, ಬಟ್ಟೆ ಹೋದಾಕ್ತಾನ ಮಾತಾಡೋದಾಕಿದೇನ.
ಹಾಂ, ಹಾಕಿನ ಹಾಕಿನ ಬಟ್ಟೆ ಹೋಗೋದು ಹಾಕಿನಲ್ಲ ಅಲ್ಲಿ ಹಗ್ಗ ತುಂಬ ಬಟ್ಟೆ ಅದಾವು, ಇಷ್ಟು ಹೋಗೋದಾಕಿನ ಅಲ್ಲೇ.
ಹೌದ್ರಿ, ಭಾರಿ ಬಿಡ, ಭಾರಿ ತೋರಿಸ್ತೀನಿ.
ಹ್ಞೂ ಹಾಂ, ಅಯ್ಯಯ್ಯೋ, ಇದ್ರದ್ದೇನಪ್ಪ.
ನನಗೆ ಬಿಚ್ಚಕ್ ಬಂದು 6 ಸ್ಪೂನ್ ಹಾಕಿ ನೆಕ್ಸ್ಟ್ ಹೆಚ್ಚಾಗಿ ಆ ಹುಡುಗ ಆಕಾಶನಲ್ಲಿ ಈಗ ಹೊಳ್ ಕೊಟ್ಟು ಬಂತ ದೊಡ್ಡ.
ಹಾಂ, ಏ ಇಟ್ಕೋಬೇಕಿಲ್ಲ, ಇದಕ್ಕರ ಬರ್ತಿತ್ತು.
ಏ ಎಕ್ಸ್ಟ್ರಾ ಅದಾವ ತಗೋ, ಬ್ಯಾಡ, ನಾಲ್ಕಕ್ಕೆ ನಾಲ್ಕು ಹತ್ತೀವಿ ಸತ್ತ ನಂಬಲ್ಲಿ.
ಇವನನ್ನ. ಹಾಂ, ಅವನ ಲೆಕ್ಕ ಸತ್ಯ ಹರಿಶ್ಚಂದ್ರ ಆತ, ಲೆಕ್ಕಕ್ಕೆ ಲೆಕ್ಕ.
ಮಮ್ಮಿ
ಹ್ಞೂ ಹ್ಞೂ
ತಿನ್ನು ನೀನು ಹಾಳಾಕತ್ತಿದ್ದಲ್ಲ ನಿನ್ನೆ, ನಂಗೆ ತೊಡ್ಸಿಲ್ಲ ನಂಗೆ ತೊಡ್ಸಿಲ್ಲ ಅಂತೇಳಿ.
ಹ್ಞೂ ನಾನು ಅದಕ್ಕೆ ಹೇಳಿ ಚಲೋ ಇರ್ತೈತಿ ಇದು ice cream,
ಅದಕ್ಕೆ ನಿಂಗೆ ತೊಳ್ಸೈತೆ ನೋಡಿ ಇವತ್ತು ಅಲ್ಲ ತನು Arun.
Mummy, ಪಪ್ಪ ನಂಗೆ ಹೇಳಿಲ್ಲ ಹೇಳ್ತಾನ ಅಂತಲ್ಲ, ಅಲ್ಲಿ ಪಪ್ಪ ನಂಗೆ ಐತಲ್ಲ, ಸ್ವಲ್ಪ ಮುಂದೆ ಹೋದ್ರೆ ಐತೆ ಕಟ್ಟಿಂಗ್ ಅಂಗಡಿ.
Arun ice cream. ಓಮ. ಹಾಂ ಹ್ಞೂ ಹಾಂ ಹಾಂ ಹಾಂ, ಅಲ್ಲೇನಾ? ಹಾಂ, ಅಲ್ಲಿ ಚಲೋ ಇರ್ತಾವೆ ಐಸ್ ಕ್ರೀಮ್. ಏ ಸುಂದ್ರಿ,
ಹೇಳಕ್ಕಾಗಲ್ಲ ಪಪ್ಪ ನಿನ್ನ.
ಹೌದು ಬಿಡಪ್ಪ, ನಿನ್ನ ಮಕ್ಕಳು ಬಿಸಿಲು ಹೆಂಗೆ ಆಡ್ರು
ಯಾಕೆ? ಹಾಂ, ಮಕ್ಕಕ್ಕೆ ಎದ್ರ ಬಿಸಿಲನ ಅಲ್ಲ?
ಮಮ್ಮಿ,
ಹಾಂ, ಹೆಂಗೆ ಈ ಬರುವಾಗ?
ನೆಳ್ಳಾಗೈತ್ರಿ ಅವ ಈಗ ಬಂದಾರಲ್ಲ ಅಂತ ಹೇಳಿದೆ.
ಓ ಓ ಓ.
ಏನು ಇಷ್ಟ ಸಿಗುತ್ತೆ ಬರುತ್ತ ನೀನು
ನೀನು ಅಲ್ಲಿ ಇಲ್ಲಿ ಅಂಟಿಸಿ ಆಮೇಲೆ ಒಂದು ಫೋಮ್ ಇಟ್ಟಿ, ಆಮೇಲೆ ಕೈ ಕಿಲ್ಲೆ ಬೇಕ, ಆಮೇಲೆ ಇದೆಲ್ಲ ಒಯ್ತಿತ್ತಲ್ಲ ಅಲ್ಲಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹೌದನ?
ಹಂಗಲ್ ಮಮ್ಮಿ, ಅವೇನಂದ್ರ ಅಂದ ಆ ಸ್ಪೂನ್ ಐತಲ್ಲ, ಇದು ಐಸ್ ಕ್ರೀಮ್ ಪೂರ್ತಿ ಅದಾಗಿಟ್ರ ಆಮೇಲೆ ತೆಗಿತ್ರಲ್ಲ ವೈಟ್ ಕಲರ್ ಆಗಿರ್ತೈತಂತ ಹಂಗ ಅನ್ಕೊಂತ.
ಹ್ಞೂ, ಏನಂದ? ಹ್ಞೂ, ವೈಟ್ ಆಗದು. ಹಾಂ
ಜಗ್ಗ ಮಾತಾಡ್ರಿ ಅವತ್ತವ್ರ ದೃಷ್ಟಿ ಎಲ್ಲರ ಜೊತೆನೇ ಎಲ್ಲ ಹೆಸರು ಹೇಳ್ಬೇಕು ನನಗೆ.
ಹಾಂ, ಎಲ್ಲಿ, ಯಾರ ಜೊತೆಗೆ? ಮಂದಿ ಜೊತೆಗೆ?
ಎಲ್ಲರ ಜೊತೆ ಮಾತಾಡ್ರ, ಹುಡ್ರ ಜೊತೆ, ಅವ್ರ ಮಾಮನ ಜೊತೆ, ನಿಂಗಪ್ಪ ಮಾಮನ ಜೊತೆ ಅದಾರ ಅವತ್ತವ್ರ.
ಹ್ಞೂ, ನಾನೇನೋ ನಿಮ್ಮ ಜೊತೆ ಮಾತೆ ಅಂತ ಮಾಡೀನಿ, ನಿಮ್ಮ ಜೊತೆಗೇನ ಮಾತು ಜಾಸ್ತಿ ಮಾತಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಯಾರ ಜೊತೆ?
ನನ್ನ ಜೊತೆ ಮಾತಾಡ್ತೀನಿ ವಿಶೇಷ, ನಮ್ಮ ನನ್ನ ಜೊತೆ ಕಾಯಂ ಮಾತಾಡ್ತಾರೆ ಮನೆಗಳು.
ಹ್ಞೂ
ದೃಷ್ಟಿ ತೆಗಿಯೋರು ನೆಲಾಗಿರ್ತೈತೆ ನೋಡಪ್ಪ.
ಹ್ಞೂ, ಏನೇನು ಮಾತಾಡಿದ್ರು ಅಂಥದ್ದು?
ವಿಡಿಯೋ ಮಾಡಿ ನೋಡಿ, ಇಡಿವೆ ನನ್ನ ಫೋನ್ದಾಗ ಇಲ್ವೇ ಮಾಡೀನಿ, ಇಲ್ವೇ ನೋಡು.
ವಿಡಿಯೋ ಮಾಡಿಯಾ? ಹ್ಞೂ,
ಮತ್ತೆ ಲೊತ್ತಂದಿ ಎಲ್ಲಿವಿ?
ಏನು ಹೇಳ್ಯಾರ?
ರೊಕ್ಕ.
ರೊಕ್ಕದ್ದು ಹೇಳ್ಯಾರ?
ಹ್ಞೂ ಎಲ್ಲಾರ್ತು
ಏನು ಹೇಳಿದ್ರು ರೊಕ್ಕದ್ದು?
ಆಮೇಲೆ ನೋಡ್ರಿ ಅಂತ ಮಾತಾಡ್ತಾರ.
ಲೊಕ್ಕದ
ಹ್ಞೂ, ಮಾತಾಡ್ರಿ ಅದಲ್ಲ.
ಪಪ್ಪ
ಹ್ಞೂ
ಹ್ಞೂ
ಇಲ್ಲ ಮಮ್ಮಿಗೆ
ಇಲ್ಲ, ಹಾಂ, ಇಲ್ಲೇ ತೋಲಿಸ್ತೀನಿ. ನೀ ಬಲ ಬಲ ತಿನ್ನ ಉಶ್ ಮಾಲನ.
ಇವ್ರು ಹೋದ್ಮೇಲೆ
ನೀವೇನು ಮಾಡಿದ್ರಿ ಮೇಡಮ್ ಅವರ?
ವಿಡಿಯೋ ಅಪ್ಲೋಡ್ ಆಗಲಿಲ್ಲ ಎಷ್ಟೊತ್ತರ್ಗೆ. ಮೇಲೆ ಕೆಳಗೆ ಬಿಸಿಲಾಗ ಎಷ್ಟೊತ್ತರ್ಗೆ ನಿಂತ ಮೇಲೆ 20 ನಿಮಿಷ ನಿಂತಿ ನೋಡು.
ಅಯ್ಯೋ ಪಾಪ. ಹ್ಞೂ.
ಬರೀ 15 ನಿಮಿಷದ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬಿಸಿಲಿಗೆ ಕಣ್ಣು ಮಂಜು ಮಂಜು ಆಗತ್ತಿದ್ವು.
ಹ್ಞೂ.
ಪಟ ಪಟ ಇಳಿದ್ಬಿಟ್ಟೆ.
ಬಿದ್ದಿ?
ಇಲ್ಲ, ಬೀಳಿಲ್ಲ. ಇಳಿದು ಬಂದೆ. ಇಳಿದು ಬಂದು ಇಲ್ಲೇ ಕುಂತೆ. ಎಷ್ಟೊತ್ತರ್ಗಿತ್ತು ಅಂತ ಅಲ್ಲೇ ಒಂದು ಅರ್ಧ ತಾಸು ಅದಕ್ಕೆ ಆತು. ಅಲ್ಲಿಂದ ಬಂದು ಸೀದಾ ಅಡುಗೆ ಮನೆಗೆ ಬಂದ್ರಿ. ಅಡುಗೆ ಮನೆಗೆ ಬಂದು ಮೊಟ್ಟೆ ಕುದಿಸಿಟ್ಟೀನಿ. ಮೊಟ್ಟೆ ಗ್ರೇವಿ ಮಾಡ್ತೀನಿ ಈಗ. ಈ ಕಡೆ, ಹಾಂ, ಈ ಕಡೆ ಅನ್ನಕ್ಕೆ ಇಟ್ಟೇನಿ ರೀ. ಇದಕ್ಕೆ ಮಸಾಲೆ ರುಬ್ಬಕ್ಕೆ ಪುದೀನ ಬೇಕಾಗೈತೆ. ಅದಕ್ಕೆ ಪುದೀನ ತೊಂಬರ್ರಿ ಅಂತ ಹೇಳಿದೆ ಅವ್ರಿಗೆ. ತೊಗೊಂಬಂದಾರ. ಈಗ ಚಪಾತಿ ಹಿಟ್ಟು ನಾದ್ಬೇಕಂತ ಕೂತಿದ್ದೆ. ಏನದು ಫೋನ್ ಬಂತು, ಯಾರ್ದಂತ ನೋಡೋಕೆ ಬಂದೆ, ನೀವು ಬಂದ್ರಿ. ಕೊಡ್ರಿ ನನ್ನ ಐಸ್ ಕ್ರೀಮ್ ಇಲ್ಲೈತೆ. ತಿಂದು ಈಗ ಚಪಾತಿ, ಹಾಯ್, ಚಪಾತಿ, ಅನ್ನ, ಮೊಟ್ಟೆ ಗ್ರೇವಿ.
ಮತ್ತಿನ್ನ ಪಪ್ಪ.
ಪಾಪ.
ನಾನು ಲಟ್ಟಿಸ್ಕೊಡ್ತೀನಿ ರೀ, ಇವ್ರು ಬೇಯಿಸ್ಬಿಡ್ತಾರೆ ಪಟ ಪಟ.
ಹ್ಞೂ ರೀ, ಇಷ್ಟದ ಅಲ್ಲಿ ಜಾಗ ಮಾಡಿ ಬಂದು ಇಲ್ಲಿ ಒಂದು ಜಾಗದ.
ಹಾಂ ಹಾಂ ಹ್ಞೂ ರೀ, ಮಾಡ್ತೆ. ಮತ್ತು ಬರ್ತಿರ್ತಿಲ್ಲ ಕೇಳಕ್ಕೆ ಹಂಗೆ ಬೇಯಿಸ್ಲೇನ ಅಂತೇಳಿ
ನಂಗೆ ಮೂಡ್ ಇಲ್ಲ, ನಂಗೆ ಇಷ್ಟ ಇದ್ದ ಬರ್ತೀನಿ ನಾನು.
ಹಾಗೆ.
ಮೊನ್ನೆ ಏನಂದ ಮಣ್ಣು ತುಲಿ.
ಸ್ನೇಹಿತರೆ, ಈಗ ನೋಡ್ರಿ, ಊಟಕ್ಕೆ ನಾನು ಚಪಾತಿ ಮಾಡಿ ತೆಗೆದೆ. ಅವ್ರಿಗೆ ಸುಮ್ಮನೆ ಹಂಗೆ ಅಂದಿದ್ದೆ, ಚಪಾತಿ ಮಾಡಿಲ್ಲ ಅಂತೇಳಿ. ಚಪಾತಿ ಮಾಡಿದ್ದೆ. ಎಗ್ ಕರಿ ಒಂದು ಮಾಡೋದಿತ್ತು, ಇದನ್ನು ಮಾಡಿದೆ. ಈ ರೆಸಿಪಿ ಮಾತ್ರ ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ ಟೇಸ್ಟ್ ವೈಸು. ಇದನ್ನ ರೆಸಿಪಿ ಚಾನಲಾಗ ಶೇರ್ ಮಾಡ್ಕೋತೀನಿ. ಮಾಡಿಂದ ನಿಮ್ಗೆ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡಿರಿ. ಇಷ್ಟು ದಿವ್ಸ ಮಾಡಿದ್ದು ಮೊಟ್ಟೆ ಕರಿಗಿಂತ ಇದು ಮಾತ್ರ ಮಸ್ತಾಗಿ ಮಸ್ತ್ ಟೇಸ್ಟ್ ಇತ್ತು. ನಾಟಿ ಸ್ಟೈಲ್ ಮೊಟ್ಟೆ ಕರಿ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಒಂದು ಸರಿ ಆ ಚಾನಲ್ನಾಗ ಹೋಗಿ ನೋಡಿರಿ. ಚಪಾತಿ, ಅನ್ನ ಎಲ್ಲದಕ್ಕೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗಿತ್ತು. ಸಖತ್ತಾಗಿತ್ತು ಊಟ ಮಾತ್ರ. ಬಿಸಿ ಚಪಾತಿ ಜೊತೆಗೆ ಮತ್ತು ಬಿಸಿ ಅನ್ನ ಜೊತೆಗೆ ಭಾರಿ ಟೇಸ್ಟಾಗಿತ್ತು ಎಗ್ ಕರಿ. ಈಗ ನೋಡಿರಿ, ಏನಪ್ಪ ಅಂದರೆ ನಾನು ಒಂದು ಸುಮಾರು ಒಂದು ವಾರ ಅಲ್ರಿ, ಹತ್ತತ್ರ ಒಂದು ತಿಂಗಳಿಂದನೂ ನೋಡಕತ್ತಿದ್ದೆ ಡೈಲಿ ವೇರ್ ಟಾಪ್ಸ್ ತೊಗೋಬೇಕು ಅಂತೇಳಿ. ಯಾವ ರೇಟು ಮತ್ತು ಯಾವುದಾದ್ರು ಯಾಕಾಗಲಿ ಅಂತೇಳಿ ಅಂದ್ಕೊಂಡಿದ್ದೆ. ಯಜಮಾನ್ರಿಗೆ ಹೇಳಿದೆ. ಯಜಮಾನ್ರು ಒಂದೆರಡು ಸರಿ ಅಂಗಡಿ ಕಡೆ ಎಲ್ಲ ಕೇಳಿದರು. ಅಲ್ಲಿ ರೇಟೇ ಜಾಸ್ತಿ ಇರ್ತವೆ ರೀ. ಆಮೇಲೆ ನನಗೆ ಸೈಜ್ ಬರ್ತಿಲ್ಲ ಮೇನಾಗಿ. ಹಾಗಾಗಿ ಸರಿ, ನನಗಷ್ಟು ಟೈಮ್ ಇರಲ್ಲ, ನೀನೇ ನೋಡಿ ಹಾಕೋ ಅಂತ ಹೇಳಿದರು. ಹಾಗಾಗಿ ನಾನು ಆರ್ಡ್ರ್ ಮಾಡಿದ್ದೆ ಡೈಲಿ ವೇರ್ಗೆ ಇರಲಿ ಅಂತೇಳಿ. ಒಳ್ಳೆಯ ಚಲೋ ರೇಟ್ ಒಳಗೆ ಸಿಕ್ಕು ರೀ. ಬಂತದು ಈಗ ಆರ್ಡ್ರು. ಊಟ ಮಾಡಾದಮೇಲೆ ಸ್ವಲ್ಪ ಕೆಲಸ, ಅದು ಬಾಣೆ ಅದೆಲ್ಲ ತಿಕ್ಕೊಂಡು, ಮಧ್ಯಾಹ್ನದ ಕೆಲಸ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ದೆ. ಸ್ವಲ್ಪ ವಿಡಿಯೋ ಎಡಿಟ್ ಮಾಡ್ಕೋತಾ ಇದು ಆರ್ಡ್ರ್ ಬಂತು. ಹಾಗೆ ತೆಗೆದು ಹಾಗೆ ನೋಡೋಣ ಯಾವ ಥರ ಅದಾವ ಅಂತೇಳಿ ನೋಡಕತ್ತೀನಿ, ಕ್ವಾಲಿಟಿ ಹೆಂಗದವು ಅಂತೇಳಿ. ನಾನು ಇದು ಇಷ್ಟ ಆದರೆ ಇಟ್ಕೋತೀನಿ, ಇಲ್ಲಾಂದರೆ. ಸ್ನೇಹಿತರೆ, ಈಗ ನೋಡಿರಿ, ಮೀಶೋದಾಗ ಇದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಭಾಳ ಆಫರ್ ಇತ್ತು ರೀ, ಚಲೋ ಆಫರ್ ಇತ್ತು. ಹಾಗಾಗಿ 500 ರೂಪಾಯಿ ರೀ, 5 ಟಾಪ್ಸ್ ಬಂದವು. ಅದಕ್ಕೆ ನೋಡೋಣ.
ಹಾಂ, ಇಷ್ಟು ಕಡಿಮೆ ನೋಡಿ, ಅದಕ್ಕೆ ತೊಗೊಂಡೆ ನಾನು.
1 2
ದಿನ ಬರೀ ಇದೋ ಒಂದು ನೈಟಿ ಹಾಕೊಂಡಿರ್ತೀನಿ ರೀ. ಹಾಗಾಗಿ ಯಜಮಾನ್ರು ತೊಗೊಂಬಿಡಾಗದ ಚಲೋ ಐತಂದ್ರೆ ಆಫರ್ ಅಂದ್ರೆ ತರ್ಸೀನಿ.
3
ಈಗ ಜಸ್ಟ್ ಬಂದವು, ನೋಡ್ತೀನಿ ಈಗ ಹಾಕ್ಕೊಂಡು ಒಂದೊಂದು ಕ್ವಾಲಿಟಿ ಹೆಂಗದ ನೋಡ್ತೇನೆ ರೀ.
4
ನೋಡಿ ಇಟ್ಕೊಳ್ಳೋದು ಬೇಡ ಅಂತೇಳಿ ಆಮೇಲೆ ಡಿಸೈಡ್ ಮಾಡ್ತೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಹಾಕ್ಕೊಂಡು ನೋಡ್ತೀನಿ ರೀ.
5.
ಕ್ವಾಲಿಟಿ ನೋಡಿ ಇದ್ರದ್ದು ಕೋಡ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಾಗ ಕೊಟ್ಟಿರ್ತೀನಿ, ಯಾರು ತೊಗೊಂಡಂದ್ರೆ ತೊಗೋಬೋದು.
1 2 3 4.
ಆದ್ರೆ ಅಂದ್ಕೊಂಡಿದ್ದೆ, ಏ ಸುಮ್ಮನೆ ಇವು ಪ್ಯಾಟರ್ನ್ ಎಲ್ಲ ಸೇಮ್ ಸೇಮ್ ಬಂದುಬಿಟ್ಟೈತೆ ರೀ. ಇವು 3 4 ನಾನು ಸ್ವಲ್ಪ ಚೇಂಜ್ ಹಾಕಿದ್ದೆ, ಸೇಮ್ ಬಂದೈತಿ, ಕಲರ್ ಅಷ್ಟೇ ಚೇಂಜ್ ಬಂದೈತಿ. ಇದೊಂದು ಬೇರೆ ಐತಿ ಪ್ಯಾಟರ್ನ, ಇದು ಚಂದ ಐತಿ. ನೋಡ್ತೀನಿ ಈಗ ಹಾಕ್ಕೊಂಡು ಒಂದೊಂದೇ.
Mummy, ತವ ತವ ಲೈಟ್ ಅನ್ನೋದು.
ಏನಪ್ಪ? ಹಾಂ, ಕಲರ್ ಕಲರ್ ಐತಾ. ಇದು ಎರಡು ಸೇಮ್, ಅದು ಸ್ವಲ್ಪ ಇದೊಂದು ಎರಡು ಕಲರ್ ಸ್ವಲ್ಪ ಚೇಂಜ್ ಆಗಬೇಕಿತ್ತು. ಇದು ಗ್ರೀನು, ಇದು ಸ್ವಲ್ಪ ಬ್ರೌನ್ ಕಲರ್ ಐತಿ. ನೋಡೋಣ ಯಾವ್ದು ಹೆಂಗಾಗತ್ತೆ. ಸ್ನೇಹಿತರೆ, ಈಗ ನೋಡ್ರಿ, ಫಸ್ಟನ್ನೇ ಟಾಪ್ ಹಾಕ್ಕೊಂಡೀನಿ.
ಎಲ್ಲೋ.
ಹೆಂಗೈತಿ ಹೇಳ್ರಿ, ಇದು ಹೆಂಗೈತಿ?
ಮಮ್ಮಿ ಮಮ್ಮಿ
ಚಂದ ಐತಿ. ಓಪ, ನಂಗಂತೂ ಇಷ್ಟ ಆಗೈತಿ. ನೋಡೋಣ.
ಭಾಳ ಅಲ್ಲೇ
ಭಾಳ ಹಳೇದ. ನೆಕ್ಕನ ಡೀಪ್ ಇಲ್ರಿ, ವೇಲ ಹಾಕೊಳ್ಬೇಕನ್ನೋ ಅವಶ್ಯಕತೆನೇ ಇಲ್ಲ, ಮಸ್ತ್ ಐತಿ. ಸೈಜ್ ಅಂತೂ ನಂಗೆ ಹೇಳಿ ಮಾಡ್ಸಂಗೆ ಐತಿಲ್ರಿ ಅಲ್ಲ, ಫುಲ್ ಟೈಟಾಗಿಲ್ಲ, ಫುಲ್ ಲೂಸ್ ಇಲ್ಲ.
ಹ್ಞೂ
ಸ್ಲೀವ್ಸ್ ಅಷ್ಟೇ ಸ್ವಲ್ಪ ಇಡಿಸ್ಬೇಕು ರೀ, ಸ್ವಲ್ಪ ಲೂಸ್ ಅದಾವು, ಅವನ್ನಷ್ಟು ಇಡಿಸಿದ್ರೆ ಆಯ್ತಿದೆ, ಕರೆಕ್ಟ್ ಐತಿ ಡ್ರೆಸ್. ನಂಗೆ ಚೆನ್ನಾಗೈತೆ. ಹ್ಞೂ, ಚೆನ್ನಾಗೈತಂತೆ. ಇದಂತೂ <laughs> ನಮ್ಮ ಮನೆ ಜಾಗ ಒಂದೈತೆ, ಚೆನ್ನಾಗಿಲ್ಲ ಅಂತ.
ಚಂದ ಆಗಲ್ಲ.
ಆಯ್ತು ಬಿಡು, ಚೆಂದಾಗಿಲ್ಲ ಅಂದ್ರೆ ಬ್ಯಾ ಬಿಡು, ನಂಗೆ ಇಷ್ಟ ಆಗೈತೆ ಸಾಕು. ಹಾಂ, ಈ ಥರ ಕಾಣುತ್ತೆ ನೋಡ್ರಿ. ಸ್ಲೀವ್ಸ್ ಅಷ್ಟೇ ಹೇಳಿದ್ನೆಲ್ಲ, ಈಗ ಇಷ್ಟು ಫಿಟ್ಟಿಂಗ್ ಮಾಡಿಸಿದ್ರೆ ಸಾಕು, ಮಸ್ತ್ ಐತಿ. ಬ್ಲ್ಯಾಕ್ ಲೆಗಿನ್ ಮ್ಯಾಚ್ ಮಾಡೀನಿ. ಬ್ಲ್ಯಾಕ್ ಲೆಗಿನು ಎಲ್ಲದಕ್ಕೂ ಬ್ಲ್ಯಾಕ್ ಲೆಗಿನ ಮ್ಯಾಚ್ ಆಗುತ್ತಾ ಆತದ. ಹರಿಯವ್ರಿಗೆ ಇನ್ನು ಅದನ್ನ ಹಾಕಿಬಿಡೋದಲ್ರಿ. ಆದ್ರೆ ಒಂದಿನ ಒಂದಿನ ಹಾಕ್ಕೋಬೇಕಲ್ಲ. ಒಂದಕ್ಕೆ ಕ್ರೀಮ್ ಕಲರ್ ಲೆಗಿನ್ ಐತ್ರಿ, ಅದನ್ನು ಮ್ಯಾಚ್ ಮಾಡ್ತೀನಿ.
ಮಮ್ಮಿ ಮಮ್ಮಿ
ಕ್ರೀಮ್ ಮ್ಯಾಚ್ ಆಗತ್ತೆ. ಒಂದಿಷ್ಟಕ್ಕೆ ಕ್ರೀಮು, ಒಂದಿಷ್ಟಕ್ಕೆ ಬ್ಲ್ಯಾಕ್. ಓಪ, ಹಾಂ ನಾನು ನೋಡಾಕತ್ತೀನಿ ಹೇಳ.
ಮಮ್ಮಿ, ನೀನು ಅಲ್ಲಿ ಅವ ಸಾತಿ ನಿನ್ನೆ ದಿನ ಅಥವಾ ಸಾತಿ ಅವ ಸಾತಿ ಬಲಿತ ಅಲ್ಲ ಸಾತಿ ದಿನ
ಹಾಂ, ಜಾತ್ರೆ. ಹಾಂ ಸರಿ, ಇದನ್ನ ಹಾಕೋಬೇಕಲ್ಲ. ಹಾಂ ಆಯ್ತು, ಮತ್ತು ಇನ್ನೊಂದು ಎರಡು ಹಾಕೊಂಡು ನೋಡ್ತೀನಿ ತಡ್ರಿ. ಇದು ಸೆಕೆಂಡ್ ಟಾಪ್ ನೋಡ್ರಿ, ಇದು ಹಿಂಗೈತಿ. ಕಲರ್ ಚಂದ ಐತ್ರಿ ಇದು. ನಾನು ಇಷ್ಟು ಹಾಕೋತಿದ್ನಲ್ಲ, ಸ್ವಲ್ಪ ಲೈನ್ ನೈಟಿ ಪ್ಯಾಟರ್ನ್ ಇಲ್ರಿ ಇದು ಅಲ್ಲ, ಕಾಂಬಿನೇಷನ್ ಅದು ಹಿಂಗೈತಿ ನೈಟಿ.
ಹ್ಞೂ
ಇವೆರಡು ಕಲರ್ ಐತೆ, ಇದು ಹಂಗೈತಿ, ಚಂದ ಐತ್ರಿ. ಇದೊಂಥರ ಭಾಳ ಇಷ್ಟ ಆಯ್ತು ನಂಗೆ ಈ ಡ್ರೆಸ್. ತಡಿ ಹಿಂಗೆ ತೊಗೊಂಬಿಡ.
ಮಮ್ಮಿ, ಅಲ್ಲಿಂದ ಈ ತವಲ್ಲ.
ಓ ಅಮ್ಮ. ಹಾಂ, ಅದು ಅಂಥದ ಗ್ರೀನ್ ಕಲರ್ ಐತ್ರಿ ಇನ್ನೊಂದು. ಇದಕ್ಕೂ ಬ್ಲ್ಯಾಕ್. ವಾವ್, ಚಂದ ಐತಲ್ಲ ಯಜಮಾನ್ರಿ ಇದು, ಭಾರಿ ಲುಕ್ ಐತಿ.
ಹ್ಞೂ
ಆರ್ಡ್ರ್ ಅದು ಇನ್ನೂ ಸ್ವಲ್ಪ ಜಾತ್ರೆ ಜಾತ್ರೆ ಐತಲ್ಲ ಟಾಪು.
ಹ್ಞೂ.
ಈಗ ಫಸ್ಟ್ ಹಾಕೊಂಡಿದ್ದು ಇದು ಚಂದ ಐತಿ ನೋಡ್ರಿ, ಸಿಂಪಲ್ ಐತಿ ಡಿಸೈನ್. ನಂಗೆ ಭಾಳ ಇಷ್ಟ ಆಯ್ತು ಇದು ಒಂದು.
ಇದು ಅಲ್ಲಿಂದ ದಿನ.
ಸೂಪರ್.
ಇದು ಅಲ್ಲಿಂದ ಇದೆ.
ಇದು ಎರಡನೇದ್ದು, ಇನ್ನು ಮೂರು ಹತ್ತಾಡ್ರಿ. ಸರಿ ತನ್ನಪ್ಪಾಜಿ ನೋಡಿ ಈ ಥರ ಐತಿ.
ಇದು ಅಲ್ಲಿಂದ.
ಇದರಲ್ಲಿ ಬ್ಲ್ಯಾಕ್ ಕಾಣತ್ರಿ, ಆದ್ರೆ ಹಂಗಿಲ್ಲ, ಅದು ಬ್ರೌನ್ ಕಲರ್ ಐತಿ.
ಇದು ಅಲ್ಲಿಂದ.
ಇದು ನಸ್ಪುಡಿ ಅಂತ ಬರ್ತಲ್ರಿ, ಆ ಕಲರ್ ಇದು.
ಇದು ಅಲ್ಲಿಂದ.
ಹಿಂಗೈತೆ ನೋಡ್ರಿ. ಇದಕ್ಕೂ ಬ್ಲ್ಯಾಕ್ ಇಲ್ಲ ಕ್ರೀಮ್ ಕಲರ್. ಇದು ಬ್ಲ್ಯಾಕ್ ಹಾಕೊಂಡೇನ್ರಿ ಅಲ್ರಿ, ಕ್ರೀಮ್ ಕಲರ್ ಮ್ಯಾಚ್ ಆಗುತ್ತಿಲ್ಲ ಇದಕ್ಕೆ ಬ್ಲ್ಯಾಕ್ ಇಂತ. ನೆಕ್ಸ್ಟ್ ನೋಡ್ರಿ ಈ ಕಲರ್ ಗ್ರೀನ್ ಕಲರ್ ಚಂದ ಐತಿ. ಇದನ್ನು ಈ ಥರ ಐತಿ. ಫುಲ್ಲು ತೋರಿಸ್ತೀನಿ ನಿಮಗೆ ನೋಡಿ ಹಿಂಗೈತಿ ಗ್ರೀನ್.
15, 20.
ವಾವ್, ಚಂದ ಐತಲ್ರಿ ಪ್ಯಾಟರ್ನ್, ಮಸ್ತ್ ಐತಿ. ನೆಕ್ಸ್ಟ್ ಟಾಪು ಇದು ಸ್ನೇಹಿತರೆ, ರೆಡ್. ಇದು ನೋಡ್ರಿ ಹಿಂಗೈತಿ, ಮಸ್ತ್ ಐತಿ. ಇದನ್ನು ಎಲ್ಲ ಸೇಮ್ ಸೈಜ್ ಅಷ್ಟೇ, ಎಲ್ಲವಕ್ಕೂ ಅಷ್ಟೇ, ತೋಳಷ್ಟೇ ಹಿಡ್ಸೋದೈತಿ, ಮತ್ತೇನಿಲ್ಲ. ಮಸ್ತ್. ಇದು ನೋಡ್ರಿ ಏನು ಸಖತ್ತಾಗೈತಿ ನೋಡ್ರಿ, ಹಿಂಗೆ ಕಾಣಿಸ್ತೈತಿ. ಬೆಳಕಿಲ್ಲ, ಲೈಟ್ ಈ ಥರ ಐತೆ ನೋಡ್ರಿ ಈ ಡ್ರೆಸ್. ನೆಕ್ಸ್ಟ್ ನೋಡ್ರಿ ಈ ಟಾಪು ಬ್ಲೂ ವೈಟು ಮಿಕ್ಸ್ ಐತಿ, ಮಸ್ತ್ ಐತಿ ಇದು ಕೂಡ. ನನ್ನ ಕೂದಲ ಸ್ವಲ್ಪ ಮುಂದೆಲ್ಲ ಸಣ್ಣ ಸಣ್ಣ ಅದ ರೀ, ಜಡಿ ಒಳಗೆ ಕೂಡೋದಿಲ್ಲ, ಹಿಂಗೆ ಬಂದುಬಿಡ್ತೈತಿ ಹೊರಗಡೆ ಅದು. ನೋಡ್ರಿ ಈ ಥರ ಐತಿ ಡ್ರೆಸ್, ಸೂಪರ್ ಐತಿ. ಇಷ್ಟು 5 ಡ್ರೆಸ್ ಹಾಕೊಂಡು ತೋರಿಸಿದೆ ನಿಮ್ಗೆ. ಯಾವ ಟಾಪ್ ಭಾಳ ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಎಲ್ಲವೂ ಇಷ್ಟ ಅದು. ಏನೋ ಬಂಗಾರಿ ಗುರು ಶಿಷ್ಯರ ಚೇತನತೆ ಮೂವಿ ಇವನಿಗೆ ಭಾಳ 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 ಇಷ್ಟ ರೀ.
ಎಲ್ಲದರಲ್ಲಿ ಕಾಕಾ.
ಅದ್ರಾಗ ಖೋಖೋ ಆಡ್ತಾರಲ್ಲ ಅವರು, ಈ ಮೂವಿ ಹತ್ತಿದ್ದು ಪೂರ್ತಿ ನೋಡ್ತಾನೆ ಕುತ್ಕೊಂಡು. ಭಾಳ ಅಂದ್ರೆ ಭಾಳ ಚಂದ ಐತೆ ಅಂತ ಅದೇನೋ ಮೂವಿ ಖೋಖೋ ಆಡೋದು.
ಇಷ್ಟೊತ್ತು ವಟ ವಟ ಪಿಟಿ ಪಿಟಿ ಅಂತಾರಲ್ರಿ ನಮ್ಮ ಉತ್ತರ ಕನ್ನಡ ಒಳಗೆ. ಹಂಗೆ ನಮ್ಮ ಮಕ್ಕೊಂದಿನ್ರಿ ಮಧ್ಯಾಹ್ನ ಊಟ ಮಾಡಿ ಅದು ಈಗ ಬಂದೈತಿ, ಹಾಕೊಂಡು ಟ್ರಯಲ್ ನೋಡತ್ತಾಳು. ನಂಗೆ ಮಕ್ಕೊಂಡೆ ಹೆಂಗೆ ಐತ್ರಿ ಹೆಂಗೈತ್ರಿ ಅಂತ ಹ್ಞೂ ಹಾಂ ಹ್ಞೂ ಅನ್ನತ್ತೀನಿ. ಬಟ್ ನನ್ನ ಹೆಂಡತಿ ಡೈಲಾಗ್ ಕರೆ ಹೇಳಕತ್ತೀನಿ ನಾ ಈಗ. ಮಸ್ತ್ ಅಂದ್ರೆ ಮಸ್ತ್ ಕಾಣತೈತಿ ಅಂಗಿ. ಅಂಗಿ ಅಲ್ಲ ಅವು ಏನು ಟಾಪ್ಸ್.
ಟಾಪ್ಸ್
ಆ ಟಾಪ್ಸ್ ತೊಗೊಂಡಾಡ್ರಿ ಮಸ್ತ್ ಮಸ್ತ್.
ಆರಲ್ಲ ಐದೆ,
ಐದಲ್ಲ ಸಾರಿ ಆರು ಅನ್ಕೊಂಡಿದ್ದೆ ನಾ.
ಐದು
ಅಷ್ಟು ಎಷ್ಟು ರೊಕ್ಕ ಎಷ್ಟು?
560 ಐದಕ್ಕೆ.
560. 600ಕ್ಕೆ 6 ಕೊಟ್ಟು 6 ಕೊಟ್ಟಿಲ್ಲ ಅವರು. ಏನಾಯ್ತಂದ್ರೆ 6 ತಿಂಗಳಿಂದ ಈ ಮನ್ಯಾಗ ಬಂದಾಗಿಂದನು ಟಾಪ್ಸ್ ತೊಂಬ ಇಲ್ಲ ಬೇರೆ ಯಾವ್ರ ನೈಟಿ ತೊಂಬ ಅಂತ ಹೇಳತ್ತಿದ್ಲು. ಸೊ ಹೊಲ ಸೌಳು ಸಿಗ್ತಿರಲಿಲ್ಲ. ಒಂದು ಮೆಕ್ಕಿನ ಕರ್ಕೊಂಡು ಹೋದಾಗ ನೆನಪಾಗ್ತಿರ್ತಿರ್ಲಿ, ನೆನಪಾಗ್ತಿದ್ದಿಲ್ಲ ರೀ. ಅವು ಏನೋ ಮಕ್ಳು ಕರ್ಕೊಂಡು ಹೋಗಿರ್ತೀವಿ, ಗಡಿ ಬಿಡೋಕೆ ಹೋಗ್ಬೇಕು ಬರ್ಬೇಕು ಅನ್ನೋದ್ರೊಳಗೆ ಬಂದ್ಬಿಡ್ತಿದ್ವಿ. ಆಮೇಲೆ ಕೆಲವೊಂದು ಸಲ ನೈಟ್ ಡ್ರೆಸ್ ಸೈಜ್ ಸೆಟ್ ಆಗಿದ್ದಿಲ್ಲ.
ಸೈಜ್ ಇದಾಕಿದ್ದಿಲ್ಲ.
ಒಂದ್ಸಲ ಅದೇನದು ಟಿ ಶರ್ಟು ನಾ ಪ್ಯಾಂಟ್ ತೊಗೊಳಕಂತ ಹೋಗಿದ್ದು, ಅವಾಗ ಸೆಟ್ ಆಗಿಲ್ಲ. ಮನೆ ತೊಗೊಂಬಂದಿಲ್ಲ ಬಂದು ನಿನ್ನ ಬರ್ತಡೇ ತೋರಿಸಿ ನಾನು.
ಐತಿ, ಅದು ತೋರಿಸಿ ನಾನು. ಹಾಂ, ಅದು ಯಾವಾಗಾರ ಹಿಂಗೆ ಏನಾರ ಇದು ಮಾಡ್ತಿರ್ತಲ್ಲ ಅವಾಗ ಅಷ್ಟು ಹಾಕೋತಿ.
ಚಲೋ ಚಲೋ ತೊಗೊಂಬಂದು ಅಲ್ಲಿ ಇಡ್ತಾಳ್ರಿ ಅವ್ನು ದಿನ ತೊಡಕೊಳತ್ತ.
ಈಗ ಅಂದಿಂದ ಭಾಳ ಖುಷಿ ವಿಚಾರ ಏನಂತಂದ್ರೆ ಅಕ್ಕಿ ಸಟ್ ಆಗ ಹಿಡಿಸೋದು ಅವಶ್ಯಕತೆ ಇಲ್ರಿ, ಅದು ಹೇಳಿ ಮಾಡಿ ಹೊಲಿಸಿ ಹಾಕ್ದಂಗೆ ಕಳಿಸೈತಿ.
ನೋಡ್ರಿ ಇದು
ಅದು ಒಂದಲ್ಲ, ಇದು ಕೂಡ ಸಖತ್ತಾಗ್ಯದವು. ಪಿಟಾಪ ಏನಂದ್ರೆ ಪಿಟಾಪ,
ಫಿಟ್ಟಿಂಗ್
ಫಿಟ್ಟಿಂಗ್ ಫಿಟ್ಟಿಂಗ್ ಮಸ್ತ್ ಅಂದ್ರೆ ಮಸ್ತ್ ಕುಂತವು.
ಫಿಟ್ಟಿಂಗ್.
ಅಕ್ಕಿಗಿಂತ ನನಗೆ ಭಾಳ ಖುಷಿ ಆಯ್ತು. ಈಗ ಒಂದು ವರ್ಷ ಅಲ್ಲ, 2 ವರ್ಷ ತೊಡ್ದಾಗ ನೋಡಿ ಇವನ್ನ.
ಆರಾಮ್ ತೊಡಿತೀನಿ.
ಐದದ ಒಂದು ವೀಕ್ಲಿ ಹಾಕು, ಅದ್ರ ಒಂದು ನೈಟಿ ಐತೆ, ಅದೊಂದು 6 ಆಗುತ್ತೆ. ಒಂದು ಯಾವ್ದು ಡ್ರೆಸ್ ಹಾಕು 7 ಆತು.
ದಿನ ಒಂದೊಂದೇನು ಹಾಕೊಳಲ್ಲ ಸುಂದ್ರ.
ಜೂನ್ ಈ ಸಲ ಜೂನ ತೊಗೊಂಡು ಮುಂದಿನ ಜೂನ್ ತನಕ ಆಗ್ಬೇಕು ನೋಡು.
ಹಾಂ, ಆರಾಮ್ ಇರ್ತಾವ, don't worry. ಬಳಿ ಹಿಡಿಯಾಕತ್ತಿದ್ರು ಡ್ರೆಸ್ ಹಾಕೊಂಡು ಹೋಗ ತೆಗ್ದೀನಿ ಅಷ್ಟ. ಈಗ ಹೊಸ ಅಲ್ಲ, ಡೀಸೆಂಟಾಗಿ ಭಾರಿ ಚಂದ.
ಮಸ್ತ್ ಇನ್ನೋಸೆಂಟ್ ಆಗಿ ಮಸ್ತ್ ಮಸ್ತ್ ಕಾಣತ್ತ ಡಿಸೆಂಟ್. ಮೇನ್ ಅಳತಿ ನೋಡ್ರಿ, ಹೇಳಿ ಮಾಡಿಸ್ದಂಗೆ ಆಗೈತಿ ನಮ್ಮ ಹುಡುಗಿಗೆ.
ಸಖತ್ ಅದ ಅಳತಿ ಇದ.
ಹೆಂಗೆ ತೆಗಂತ ತೆಗ್ದಾಳೈತ್ರಿ. ಟ್ರಯಲ್ ತೋರ್ಸಕ್ಕೆ ಬಾರಿ ಈಗಿನ ಅಡ್ವರ್ಟೈಸ್ಮೆಂಟ್ ಕರ್ಕೊಂಡು ಹೋಗ್ಬೇಕು. ಒಟ್ಟ ಇರಿಟೇಷನ್ ಮಾಡ್ಕೊಳಂಗಿಲ್ಲ. ಆಯ್ತು,
ಹೌದು ಬಿಡು ಸಾಕು, ಮತ್ತೆ ಅದನ್ನ ಅಂದಾರ ಅವರು.
ಅವ್ರಿಗೆ ಗೊತ್ತೈತಿ.
ಹೌದು ಬಿಡು ಅಣ್ಣ, ಅದಕ್ಕೆ ಅಕ್ಕ ಹಂಗದ ಅಂತಾರ.
ಭಾಳ ಇಷ್ಟ ಆತ್ರಿ. ನಾನೀಗ ಫ್ರೆಶ್ ಅಪ್ ಆಗಿ ಬಂದ್ರಿ, ಅಂಗಡಿಗೆ ಹೊಂಟೀನಿ, 4:30 ಆತ. ಖುಷಿ ಹೇಳ ನನ್ನ ಹೆಂಡತಿಗೆ ಮತ್ತು ಅಂಥೇಳಿ ಬಂದೆ. ಕಲರ್ ಭಾರಿ ಚಂದ ಅದಾವ,
ಒಂದ್ಕಿಂತ ಒಂದು ಕಲರ್ ಚಂದ ಡೀಸೆಂಟ್ ಅದಾವು ಮೇನಾಗಿ.
ಡಿಸೆಂಟ್ ಅದಾವ.
ಆಮೇಲೆ ನೆಕ್ ಡೀಪ್ ಇಲ್ಲ ನಂಗೆ, ಇದ ಜಗ್ಗ ಸಿಟ್ಟು ಬರ್ತೈತಿ ಅಲ್ಲ ಯಾವ್ದೇ ಡ್ರೆಸ್ ಆತ.
ಹ್ಞೂ
ನೆಕ್ ಚೂರು ಡೀಪ್ ಇದ್ದಂದ್ರೆ ನಂಗೆ ಕಂಫರ್ಟಾಗಿರಲ್ಲ ಅವು ಮೈ ಮೇಲೆ, ಬರೀ ಆ ಕಡೆ ಹೋಗ್ತಿರ್ತೈತಿ ಗಮನ. ಈ ಥರ ಅದಾವು, ಚಿಂತೆ ಇಲ್ಲ, ವೀಲ್ ಹಾಕೋಬೇಕು ಅನ್ನಂಗೆ ಇಲ್ಲ ಎಲ್ಲದಕ್ಕೂ ಅಲ್ರಿ.
ಹ್ಞೂ ಹ್ಞೂ ಹೌದು ರೀ.
ಆಮೇಲೆ ಎಲ್ಲದಕ್ಕೂ ವೈಟ್ ಲೆಗಿನ್ ಇಲ್ಲ ಬ್ಲ್ಯಾಕ್ ಲೆಗಿನ್ ಮ್ಯಾಚ್ ಆಗತ್ತೆ, ಅದು ಚಿಂತೆ ಇಲ್ಲ.
ಹ್ಞೂ
ಅದಕ್ಕೂ ಕಲರ್ ಕಲರ್ ಲೆಗಿನ್ ತೊಗೋಬೇಕು ಮತ್ತು ರೊಕ್ಕ ಬಿಡ್ಬೇಕು ಅನ್ನಂಗಿಲ್ಲ.
ಹ್ಞೂ
ಆ ಥರ ನೋಡಿ ಎಲ್ಲನೂ ಅಬ್ಸರ್ವ್ ಮಾಡಿ ಹಾಕಿದ್ರಿ ನಾ ಆರ್ಡ್ರ್.
ಇಷ್ಟ ಆದ್ರೆ ಹೇಳ್ರಿ, ಲಿಂಕ್ ನೆಕ್ಸ್ಟ್ ಒಳಗೆ ಹಾಕ್ತಾಳು ಕೂಡ, ಅದು ಹಾಕು.
ಕೋಡ್ ಹಾಕ್ತೀನಿ ತಗೋರಿ.
ಮತ್ತು ಈಗೇನು 600 ರೂಪಾಯ?
ಏ ನಿಮ್ಮ 560 ಅಂತ ಹೇಳಾಕ್ತೀನಿ
ಹಾಂ, 560ಗೆ 5 ಟಾಪ್ ತೊಗೊಂಡ್ರಿ ನನ್ನ ಹೆಂಡತಿ. ಇದೇನು ಅಡ್ವರ್ಟೈಸ್ಮೆಂಟ್ ಒಂದು ಪ್ರಮೋಷನ್ ವಿಡಿಯೋ ಅಲ್ಲ, ನಮಗೆ ಖುಷಿ ತಡ್ಯಾಕಾಗಲ್ದು.
ಅಲ್ರಿ.
ಮತ್ತು 550 ರೂಪಾಯಿ ಒಳಗೆ 5 ಸಿಗಬೇಕಂತಂದ್ರೆ ಅದು ಕಷ್ಟ. ಆಮೇಲೆ ಒಂದು ಯಾರು ಸಾದಾ ಅಡುಗೆ ನಾವು ತೊಗೋತಿರಲ್ಲ ಪ್ಯಾಂಟ್, ಅದೊಂದು ಬ್ಲ್ಯಾಕ್, ಒಂದು ಬ್ಲ್ಯಾಕ್ ಐತೆ, ಇನ್ನೊಂದು ವೈಟ್ರ ಆಗಲಿ ಇನ್ನೊಂದು ಕ್ರೀಮ್ ಕಲರ್ ತೊಗೊಂಬಿಡ.
ಬ್ಲ್ಯಾಕ್ ಒಂದು ವೈಟ್ ತೊಗೊಂಬಿಟ್ರೆ ಆಯ್ತು.
ಜಿಗ್ ಜಾಗ್ ಒಂದು ವರ್ಷ ಆರಾಮಾಕೈತಿ ನಮ್ಮ ಮನ್ಯಾಗ.
ನೋಡ್ರಿ 500 ರೂಪಾಯಿದಾಗ ವರ್ಷ ಪೂರ್ತಿ ಬಟ್ಟೆ ತೊಗೋತೀನಿ ನಾನು.
ಹ್ಞೂ
ಆಮೇಲೆ ಕ್ವಾಲಿಟಿ ವೈಸ್ ಕ್ವಾಲಿಟಿ ಹೇಳ್ಬೇಕಂದ್ರೆ ರೊಕ್ಕಕ್ಕೆ ತಕ್ಕಂಗೆ ಇರ್ತಾವ್ರಿ ಕ್ವಾಲಿಟಿ ಮಾತ್ರ.
ಹ್ಞೂ
ಅಂತ ಪರಿ ಕೀಳು ಮಟ್ಟಕ್ಕೆ ಇಲ್ಲ ಕ್ವಾಲಿಟಿ, ಚಲೋ ಅದಾವು.
ಡೈಲಿ ಅವ್ರ ಮನ್ಯಾಗಲ್ಲ, ಹೊರಗಡೆ ಅಲ್ಲ ಏನಿಲ್ಲ.
ಅಂತ ನಂಗೆ ಕಾಣ್ತಂದ ನೋಡು.
ಹ್ಞೂ
ಸರಿ ತಂತೈತಿ. ನೀವು ಈಗ ಅವರು ಅಂಗಡಿಗೆ ಹೊಂಟಾರಿ.
ಹ್ಞೂ
ಊಟ ಮಾಡಿದ್ವಿ ಮಧ್ಯಾಹ್ನ, ಶಿಸ್ತು ಒಂದು ತಾಸು ನಿದ್ದೆ ಹೊಡೆದ್ರು.
ಹ್ಞೂ
ಬರತ್ಲೆ ಅಡುಗೆ ರೆಡಿ ಐತಿ ಇವತ್ತು. ಉಂಡಿದ್ದ ಮಲ್ಕೊಂಡ್ರು. 3ರಿಂದ 4 ಗಂಟೆವರೆಗೆ ಮಕ್ಕೊಂಡಾರಿ. ಈಗ ಆಗೈತಿ 4:45, 4:45 ಆಗೈತ್ರಿ.
ಎಷ್ಟು ಸಲ ಹೇಳ್ತಿ ಬಿಡು, ಅದು ಎಷ್ಟೋ ದಿನದ ಮೇಲೆ ನಿದ್ದೆ ಮಾಡೀನಿ ನಾ.
ರೆಡಿಯಾಗಿ ಹೊಂಟಾರ ಈಗ.
ಇಲ್ಲ ಪೌಣೆ, ಹಾಂ, 4:45 ಆತು, 4:45 ಆತು. ಈಗ ಇಷ್ಟಕ್ಕೆ ಕರೆಕ್ಟ್ 5 ಗಂಟೆನಾಗ 10 ನಿಮಿಷ ಚಾ ಮಾಡ್ತೀನಿ ನಾನು. ಸ್ಟೇಟಸ್ ತೆಗೆದು ಎಲ್ಲ ಸಾಮಾನು ಅವನು ಪಾತ್ರೆ ಹೊರಗಿಟ್ಟು ರೆಡಿ ಮಾಡೋಕೆ ಒಂದು 10 ನಿಮಿಷ, 5 ನಿಮಿಷ ಚಾ ಕಾಸು ಕೊಡ್ತೀನಿ, ತಲೆ ಕೆಡಿಸ್ಬೇಡ. ನಾನು ಡೈಲಿ ಕೊಡೋ ಟೈಪ್ ಕೊಡ್ತೀನಿ, ನಿಮ್ಮ ಕೆಲಸ ನಿಮ್ಮ ಮುಂದುವರ್ಸ್ರಿ. ಹಾಂ.
ವಾವ್, ಏನು ಚಂದಾಗೈತಲ್ಲ ನಂಗೆ. ಅವು ಎಲ್ಲ ಕಲರ್ ಹಂಗದ ರೀ, ಇದಂತೂ ಇನ್ನೂ ಭಾಳ ಇಷ್ಟ ಆತ್ ನಂಗೆ. ಯಜಮಾನ್ರೆ, ನಿಮ್ಗೆ ಅತಿ ಇಷ್ಟ ಆಗಿದ್ದು ಯಾವ್ದು?
ಎಲ್ಲ ಚಂದ ಅದಾವ.
ಎಲ್ಲ ಚಂದ ಅದಾವ ನೋಡ್ರಿ. ಇಷ್ಟು ಉಟ್ಟು ಉಟ್ಟಿಲ್ಲ ಆಕಿನೀಗ ಮಡ್ಚಿಡ್ತೀನಿ. ಒಂದೆರಡು ಟಾಪು ಸ್ವಲ್ಪ ತೋಳು ಲೂಸ್ ಅನ್ಸಾಕತ್ತೇವ್ರಿ.
ನಿಮ್ಗಂದು ಕೊಡ್ತಮ್ಮ ಚಪ್ಪಲ ತೋರ್ಸ್ಬ.
ಇದು ಕರೆಕ್ಟ್ ಐತೆ ನೋಡ್ರಿ ತೋಳು. ಅವೆರಡು ಸ್ವಲ್ಪ ಲೂಸ್ ಅದಾವ, ಅವನ್ನ ಫಿಟ್ಟಿಂಗ್ ಮಾಡಿಸ್ತೀನಿ.
ಏ ತೋರ್ಸ್ಬರ, ಎಲ್ಲ ಚಪ್ಪಲ.
ಇದು ಗ್ರೀನ್ ಲೂಸ್ ಐತ್ರಿ, ಉಲ್ಟಾ ಅದಾವ ಮತ್ತು ಸೀದಾದವು ಇಲ್ಲ. ಹಾಕೊಂಡು ಹಾಕೊಂಡು ಈಗ ಇಟ್ಟೀನಿ. ಇದನ್ನ ಹಿಡಿಸ್ಬೇಕು ಸ್ವಲ್ಪ ತೋಳು, ಇದು ಹಿಡಿಸ್ಬೇಕು ರೀ, ಇದೊಂದು ಹಿಡಿಸ್ಬೇಕು. ಇಷ್ಟು. ಇದು ಸ್ವಲ್ಪ ಜಾತ್ರೆ ಜಾತ್ರೆ ಅನ್ಸಾಕತೈತಿ ಅಷ್ಟ. ಉಳ್ದಿದ್ದೆಲ್ಲ ಸಿಂಪಲ್ ಆಗ್ಯದಾವ ರೀ. ಚಂದ ಅದ, ಚಂದ ಅದ.